ತಾಲೂಕಿನಲ್ಲಿ ಬಸವ ಕಲ್ಯಾಣ ನಗರದಲ್ಲಿ ನಡೀತಾ ಇರುವಂತಹ ಇದು ಒಂದು ರೈತರ ಪ್ರತಿಭಟನೆ ಬಹುಶಃ ಕರ್ನಾಟಕದ ಇತಿಹಾಸದಲ್ಲೇ ಯಾವತ್ತೂ ನಡೆದಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದ್ರೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಬಹುಶಃ ಈಗ ಯಾರು ಜೀವಂತಿದ್ದಾರೆ ಅವ್ರು ತೊಂಬತ್ತು ವರ್ಷ ಇರ್ಬೋದು, ನೂರು ವರ್ಷ ಇರ್ಬೋದು, ನೂರ ಇಪ್ಪತ್ತು ವರ್ಷ ಇರ್ಬೋದು, ಅವ್ರು ಯಾರೂ ಇಂಥ ಮಳಿ ನೋಡಿರ್ಲಿಲ್ಲ. ಅಂತ ಮಳಿ ಈ ವರ್ಷ ಬಿತ್ತದ. ಇವತ್ತ ಆ ಮಳಿ ಶುರುದಾಗ ಚಲೋ ಆಗಿ ಕಡೆಯಿಂದ ರೈತರಿಗೆ ಎಲ್ಲರಿಗೂ ಅನ್ಸಿತ್ತು ಒಳ್ಳೆ ಮಳಿ ಆಗಿದ್ದ ಕಡೆ ಚಲೋ ಬೆಳಿ ಬರ್ತದ ಅಂತ ಹೇಳಿ. ಆದ್ರೆ ರಾಶಿ ಟೈಮಿನಾಗ ಕುಂಭ ದ್ರೋಣ ಮಳೆ ಬಿತ್ತು. ಇವತ್ತು ರೈತರ ರಾಶಿ ಪೂರ ನೀರಾಗ ಹೋಗ್ಯದ. ಆ ನೀರಾಗ ಹೋದಾಗ ನಮ್ಮ ರಾಜ್ಯಾಧ್ಯಕ್ಷರು ಬಿ ವೈ ವಿಜಯೇಂದ್ರ ಅವರು ಬಿಜೆಪಿ ಪ್ರಸವ ಪ್ರವಾಸ ಬಂದರು. ಆದ್ರೆ ಈ ಸರ್ಕಾರದ ಮಂತ್ರಿಗಳು ಯಾರೂ ಬರ್ಲಿಲ್ಲ. ಸರ್ಕಾರದಾಗ ಒಬ್ಬ ಕೃಷಿ ಮಂತ್ರಿಯನ, ಒಬ್ಬ ರೆವೆನ್ಯೂ ಮಿನಿಸ್ಟರ್ನ, ಒಬ್ಬ ತೋಟಗಾರಿಕೆ ಸಚಿವನ, ಉಪಮುಖ್ಯಮಂತ್ರಿಯನ, ಮುಖ್ಯಮಂತ್ರಿ ಇವ್ರು ಯಾರಿಗೂ ಬೀದರ್, ಕಲಬುರಗಿ, ಕಲ್ಯಾಣ ಕರ್ನಾಟಕ ಕಾಣ್ಲಿಲ್ಲ. ನಮ್ಮ ರಾಜ್ಯಾಧ್ಯಕ್ಷರು ಬಂದು ಎಲ್ಲಾ ಕಡೆ ನೀರಾಗ ನಿಂತು ನಮ್ಮ ಶಾಸಕರಿಗೆ ತಗೊಂಡು ಹೋಗಿ ನೋಡಿದ ಮ್ಯಾಗ ಮರುದಿವಸ ಮುಖ್ಯಮಂತ್ರಿ ಬಂದರು. ಮುಖ್ಯಮಂತ್ರಿ ಬಂದು ಎಲ್ಲಿ ಓಡಾಡಿದ್ರು ಅಂದ್ರೆ ಹೆಲಿಕಾಪ್ಟರ್ದಾಗ ಓಡಾಡಿದ್ರು. ಕೆಳಗಿಂದ ಏನ್ ಬಿ ಕಾಣೇ ಇಲ್ಲ ಅವರಿಗೆ. ಬಂದ್ ಏನ್ ಹೇಳಿದ್ರು ಅಂದ್ರೆ ಒಂದ್ ಎಕರ್ಕ ಪೈಲೆ ಎಂಟು ಸಾವಿರ ಐದು ನೂರು ಕೊಡ್ತಿದ್ದೇವೆ, ಈಗ ಸತ್ರ ಹಜಾರು ದೀಪಾವಳಿ ಒಳಗ ಕೊಡ್ತೇವೆ ಅಂದ್ರು. ಈಟೆ ಮಳಿ ಪಕ್ಕದ ಮಹಾರಾಷ್ಟ್ರದಾಗ ಬಿದ್ದದ. ದೇವೇಂದ್ರ ಫಡ್ನವೀಸ್ ಅವ್ರು ಮಳಿ ಬಿದ್ದಿದ ಮರುದಿನನೇ ಬಂದು ಲಾತೂರ್ದಾಗ ಕುಂತರು ಅವ್ರು. ಕುಂತವ್ರು ಏನ್ ಹೇಳಿದ್ರು ಅಂದ್ರೆ ಒಂದ್ ಎಕರ್ಗೆ ನಲವತ್ತೆಂಟು ಸಾವಿರ ಕೊಡ್ತೇವೆ ಅಂತ ಅಂದ್ರು. ಆಟೆ ಹೇಳಿಲ್ಲ ಅವರು. ಒಂದ್ ಹೆಕ್ಟರ್ಗ್ ನಲವತ್ತೆಂಟು ಸಾವಿರ ಜೊತೆ ರೈತನ ಬಾವಿ ಬಿದ್ರು ಬಾವಿಗೆ ಮೂರ್ ಲಕ್ಷ, ಅವನ್ ಮನಿ ಬಿದ್ರ ಮನಿ ಬೇರೆ ರೊಕ್ಕ, ಅವನ್ ಅರಣಿ ಹೊಡೆದ್ರ ಅರಣಿಗೆ ಬೇರೆ ರೊಕ್ಕ. ಬೀದರ್ ಜಿಲ್ಲಾದಾಗ ಎಲ್ಲರೂ ಅರಣಿ ಹೊಡೆದೋಗ್ಯಾವ. ಇವತ್ತು ಸಿದ್ದರಾಮಯ್ಯನವ್ರು ಹೇಳಿದ್ರು ಇಲ್ಲಿನ ಅಧಿಕಾರಿಗಳಿಗೆ ನೀವೆಲ್ಲ ಸರ್ವೆ ಮಾಡ್ರಿ ಅಂತ ಹೇಳಿ. ಬೀದರ್ ಜಿಲ್ಲೆದಾಗ ಐದು ಲಕ್ಷ ಹೆಕ್ಟರ್ ಬಿತ್ತನೆ ಆಗ್ಯದ. ಕೃಷಿ ಅಧಿಕಾರಿಗಳ ಮಾಹಿತಿ ಪ್ರಕಾರ ಐದು ಲಕ್ಷ ಹೆಕ್ಟರ್ ಬಿತ್ತನೆ ಆಗ್ಯದ. ಆದ್ರೆ ಇವ್ರು ಸರ್ವೆ ಮಾಡಿದ ಏಟು ಅಂದ್ರೆ ಏಕ್ ಲಾಖ ಸಾಠ್ ಹಜಾರ್ ಎಕರ್ ಮಾತ್ರ, ಹೆಕ್ಟರ್ ಮಾತ್ರ ಸರ್ವೆ ಮಾಡಿದಾರ. ಅಂದ್ರೆ ಥರ್ಟಿ ಪರ್ಸೆಂಟ್ ಮಾತ್ರ ಬೆಳೆ ಹೋಗ್ಯದ ಅಂತ ಹೇಳಿ ಗೊತ್ತು ರಿಪೋರ್ಟ್ ಕೊಟ್ಟಾರ. ಆ ಬರಂತ ಸತ್ರ ಹಜಾರ್ ಪರ್ ಹೆಕ್ಟರ್ ಎಷ್ಟು ಜನರಿಗೆ ಬರ್ತಂದ್ರೆ ಕೇವಲ ಮೂವತ್ತು ರೈತರಿಗೆ ಬರ್ತದೆ, ಶಂಬರ್ದಾಗ ಸತ್ರಿ ಮಂದಿಗೆ ಬರಲ್ಲ. ಇದು ಸಿದ್ದರಾಮಯ್ಯನವ್ರ ಸರ್ಕಾರ. ಇವತ್ತು ಈ ಸರ್ಕಾರ ದಿವಾಳಿ ಎದ್ದು ಹೋಗ್ಯದ. ಅದಕ್ಕೆ ಈ ಸರ್ಕಾರ ಇವತ್ತು ನಾವ್ ಏನ್ ಒತ್ತಾಯ ಮಾಡಕಡೆಯಿಂದ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ ಮಹಾರಾಷ್ಟ್ರ ಮಾದರಿದ ನಮ್ಗೆ ಪರಿಹಾರ ಕೊಡಬೇಕು. ಅಲ್ಲೇ ನಲವತ್ತೆಂಟು ಸಾವಿರ ಐವತ್ ಸಾವಿರ ಪರ್ ಹೆಕ್ಟರ್ ಕೊಡ್ಲತ್ತಾರ. ಇಲ್ಲಿ ಕನಿಷ್ಠ ಒಂದ್ ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಬೇಕು. ಜೊತೆಯಲ್ಲಿ ರೈತರ ಸಾಲ ಮನ್ನಾ ಮಾಡಬೇಕು. ಮೂರನೇದ್ರ ನಮ್ಮ ಒತ್ತಾಯ ಏನು ಅಂದ್ರೆ ಎಲ್ಲರಿಗೂ ಬೆಳೆ ಇನ್ಸೂರೆನ್ಸ್ ಮಾಡಿದೀವಿ. ಹೋದ ವರ್ಷ ಕಲಬುರಗಿ ಜಿಲ್ಲೆ ಜನ ಎಲ್ಲರೂ ಮಾತಾಡೋದ್ ಕಮ್ಮಿ ಮಾಡ್ರಿ ಜರ ಅಧ್ಯಕ್ಷರೇ. ಹೋದ ವರ್ಷ ಕಲಬುರಗಿ ಜಿಲ್ಲೆಯಲ್ಲಿ ಆರ್ನೂರ ಐವತ್ತು ಕೋಟಿ ರೂಪಾಯಿ ಬೆಳೆ ಇನ್ಸೂರೆನ್ಸ್ ಬಂದ ಬೀದರ್ ಜಿಲ್ಲೆಗೆ ಒಂದೇ ಒಂದ್ ರೂಪಾಯಿ ಬಂದಿಲ್ಲ.
ಈ ವರ್ಷನೂ ಹಂಗೆ ಆಗ್ತಾ ಇದೆ. ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇದಕ್ಕೆ ಹೊಣೆಗಾರರ. ಇವತ್ತು ಒಳ್ಳೆ ಏಜೆನ್ಸಿಗೆ ಫಿಕ್ಸ್ ಮಾಡಿಲ್ಲ. ಪಕ್ಕದ ಗುಲ್ಬರ್ಗಾಕ್ಕೆ ಇನ್ಶೂರೆನ್ಸ್ ಬರ್ತದ, ನಂಬಲ್ ಬರ್ತಾ ಇಲ್ಲ. ರೈತರ ಅನೇಕರ ಇನ್ಶೂರೆನ್ಸ್ ರೊಕ್ಕ ಕಟ್ಟ್ಯಾರ. ಆದ್ರ ಕಂಪನಿದವರು ಈ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ರೊಕ್ಕ ಕೊಟ್ಟು ರೈತರ ರೊಕ್ಕ ಮುಗಿಸ್ಲತ್ತಾರ. ರೈತರಿಗೆ ಕೊಡ್ಬೇಕಾದ್ರೆ ಸಾಡೆ ಛಸ್ಸೆ ಕೊಡ್ಬೇಕು, ಅವ್ರಿಗೆ ಕೊಡ್ಬೇಕಾದ್ರೆ ಹತ್ತು ಇಪ್ಪತ್ತು ಕೋಟಿ ರೂಪಾಯಿ ಕೊಟ್ರೆ ಅವ್ರು ಗಪ್ ಕೊಡ್ತಾರೆ. ಈ ಕೆಲಸ ಇವತ್ತು ಕರ್ನಾಟಕ ಸರ್ಕಾರದ ನಡೆದ. ಇವತ್ತು ಈ ಭ್ರಷ್ಟ ಸರ್ಕಾರ ರೈತರ ಕಡೆ ನೋಡ್ತಾ ಇಲ್ಲ. ಅದಕ್ಕಾಗಿ ಇವತ್ತು ನಮ್ಮ ಶಾಸಕರು ಏನ್ ಮಾಡಿದ್ರು ಅಂದ್ರೆ, ನಾನೇ ರೈತ ಇದ್ದೀನಿ, ನಾನು ಇಡೀ ಬಸವ ಕಲ್ಯಾಣ ತಾಲೂಕಾ ಪ್ರತಿನಿಧಿಸ್ತಾ ಇದ್ದೀನಿ, ನಾನ್ ಸ್ವತಃ ಹೋಗಿ ನೀರಾಗ ಎದಿ ಸರಿ ನೀರಿದ್ದಲ್ಲಿ ಹೋಗಿ ಆ ನಾ ನೀರಾಗ ಹೋದಲ್ಲಿ ಹಾವು ಬಂದಿತ್ತು ಅಂತ ಹೇಳಿದ್ರು ಶಾಸಕರು. ನಾವು ನೀವೆಲ್ಲ ನೋಡಿದ್ದೆವು. ಅಂತ ಶಾಸಕರು ಇವತ್ತ ನಾನು ನಾನು ಒಬ್ಬ ರೈತ ಅಲ್ಲ, ಇಡೀ ಬಸವ ಕಲ್ಯಾಣ ರೈತರ ಪರವಾಗಿ ಇವತ್ತು ನಾನು ಚಾಟಿ ತಗೋತಾ ಇದ್ದೀನಿ. ಯಾರ ಮುಖಾಂತರ? ಸಿದ್ದರಾಮಯ್ಯನ ಮುಖಾಂತರ, ಡಿ ಕೆ ಶಿವಕುಮಾರ್ ಮುಖಾಂತರ, ಇವತ್ತು ಕೃಷಿ ಮಂತ್ರಿ ಚಲುವರಾಯ ಚಲುವರಾಯ ಸ್ವಾಮಿ ಮುಖಾಂತರ, ಇವತ್ತು ರೆವೆನ್ಯೂ ಮಿನಿಸ್ಟರ್ ಕೃಷ್ಣ ಬೈರೇಗೌಡ ಮುಖಾಂತರ, ಇವರೆಲ್ಲರ ಮುಖಾಂತರ ನಾನ್ ಚಾಟಿ ಏಟು ಬಿಸ್ಕೋತಾ ಇದ್ದೀನಿ ಅಂತ ಇವತ್ತ ಅವ್ರ ಮೈ ಮೇಲೆಲ್ಲ ಬಾಸುಂಡೆ ಬಂದವು. ಹಿನ ಅವ್ರು ನಿಂದ್ರಲ್ಲ ಅಂದಿರು, ಅವ್ರ ಹಿನ ಹಿನ ಬಾಸುಂಡೆ ಏಟ್ ತಗೋತಾ ಅಂದಿರು. ಈಗಾದ್ರೂ ಬಿ ಕರ್ನಾಟಕ ಸರ್ಕಾರ ಮಾಧ್ಯಮಗಳು ಇವೆ ಇವತ್ತೆಲ್ಲಾ ಮಾಧ್ಯಮಗಳು, ಈ ಮಾಧ್ಯಮಗಳ ಮುಖಾಂತರ ಅವರೆಲ್ಲ ನೋಡ್ತಾ ಇದ್ದಾರೆ ಇವತ್ತು. ಅದಕ್ಕೆ ನಾವು ಈಗಾಗ್ಲೂ ಈಗಲೂ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಕೇವಲ ಬಸವ ಕಲ್ಯಾಣದಲ್ಲಿ ಮಾತ್ರ ನಡೀತಾ ಇರುವಂತ ಸ್ಟ್ರೈಕ್ ಅಲ್ಲ. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನಾಳೆ ಹೇಳ್ತಾರ, ಇವರೆಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಸಂಘದವರಿಗೆ ತಗೊಂಡು ಶರಣು ಸಲಗರ್ ಸ್ಟ್ರೈಕ್ ಮಾಡ್ಯಾರಂತೆ. ಇಲ್ಲಿ ಬಂದವ್ರು ತೊಂಬತ್ತು ಪ್ರತಿಶತ ರೈತರಿದ್ದಾರ. ನಮ್ ಬಿಜೆಪಿ ಕಾರ್ಯಕರ್ತರು ಹಂಗೆ ತೆಗೆಯಲ್ಲ, ತೊಂಬತ್ತು ಪ್ರತಿಶತ ಸ್ವತಃ ರೈತರಿದ್ದಾರ. ಇವತ್ತು ಇಡೀ ರಾಜ್ಯದ ರೈತರು ಯಾವ ರೀತಿ ನೇಪಾಳದ ಯುವಕರು ದಂಗೆ ಎತ್ತಿರೋ, ಇವತ್ತು ಇಡೀ ಕರ್ನಾಟಕ ರಾಜ್ಯದ ಜನರು ಕೂಡ, ರೈತರು ಕೂಡ ಆ ಝನ್ಜಿ ಮಾದರಿಯಲ್ಲಿ ರೈತರು ದಂಗೆ ಏಳುವ ಕಾಲ ಅದ. ಈಗಲಾದ್ರೂ ಸಿದ್ದರಾಮಯ್ಯನವರೇ ಬೇಗ ಎಚ್ಚೆತ್ಕೊಳ್ರಿ, ಡಿ ಕೆ ಶಿವಕುಮಾರ್ ಅವರೇ ಬೇಗ ಎಚ್ಚೆತ್ಕೊಳ್ರಿ, ಬೇಗ ನಿಮ್ ಮಂತ್ರಿಗಳಿಗೆಲ್ಲ ಇಲ್ಲಿ ಕಳಿಸಿ ನಮ್ಮ ರೈತರಿಗೆ ಸರಿಯಾದ ಅನುದಾನ ಕೊಡ್ರಿ. ನೀವು ಅಲ್ಲಿ ಕೊಡುವಂತ ಅನುದಾನ ಏನೂ ಆಗಲ್ಲ. ಒಬ್ಬ ರೈತ ಒಂದ್ ಎಕರೆಗೆ ಇಪ್ಪತ್ತೈದು ಸಾವಿರ ಲಾಗೋಡಿ ಮಾಡ್ತಾನ. ನೀವು ಆ ಕೊಡುವಂತದ್ ನಾವು ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಲತ್ತೀವಿ, ನಾವು ಖಾಲಿ ಲಾಗೋಡಿ ಮಾಡಿದಾಗ ಕೊಡಲತ್ತೀವಿ. ನೀವ್ ಏಟ್ ಕೊಡ್ತಾ ಇರ್ತೀರಿ ಅಂದ್ರೆ ಎಕರೆಗೆ ಆರ್ ಸಾವಿರ ಕೊಡ್ತಾ ಇರ್ತೀರಿ. ಅದಕ್ಕೆ ಮುಂದಿನ ದಿನದಲ್ಲಿ ರೈತರು ಇನ್ನ ಆವೇಶ ಹೋಗೋದಕ್ಕಿಂತ ಮುಂಚೆ ಅವ್ರ ಪರಿಹಾರ ದೀಪಾವಳಿ ಹೇಳಿದ್ರೆ ನಾಳೆಗೆ ದೀಪಾವಳಿ ಮುಗೀತದ. ನಿನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮೂವತ್ ತಾರೀಕು ಹೇಳ್ಯಾರ, ಯಾವ ಮೂವತ್ತು ಗೊತ್ತಿಲ್ಲ, ಈ ಮೂವತ್ತು ಕೊಡ್ತಾರೋ ಏನ್ ಮುಂದಿನ ಮೂವತ್ತು ಕೊಡ್ತಾರೋ, ನೀವ್ ಏಟ್ ಕೊಡೋದ ಪೈಲೆ ಕೊಡ್ರಿ, ಆಮೇಲೆ ರೈತರಿಗೆ ಪ್ರತಿ ಎಕರೆ ಇಪ್ಪತ್ತೈದು ಸಾವಿರ ಕೊಡಬೇಕು ಅಂತ ಒತ್ತಾಯ ಮಾಡ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದ. ಈಗ.